ಪ್ರಧಾನಿಯ ನಿವಾಸದಲ್ಲಿ ಸಿ ಸಿ ಎಸ್ ಸಭೆ ಅತ್ಯಂತ ಗಂಭೀರವಾಗಿ ನಡೆದಿದೆ. ಆಪರೇಷನ್ ಸಿಂಧೂರದ ಟೂ ಪಾಯಿಂಟ್ ಓ ಯಾವ ಹೊತ್ತಿನಲ್ಲೂ ಆರಂಭ ಆಗಬಹುದು ಅನ್ನುವಂಥ ಕಠಿಣ ಸಂದೇಶವನ್ನ ಮತ್ತೆ ಭಯೋತ್ಪಾದಕರ ಎದೆ ಸೀಳಿ ನಿಮ್ಮ ಇಡೀ ವಂಶವನ್ನ, ಸಂತತಿಯನ್ನ ನಿರ್ವಂಶ ಮಾಡದೇ ಇದ್ರೆ ಇದು ಭಾರತದ ತಾಕತ್ತಲ್ಲ, ಇದು ಹೊಸ ಭಾರತ. ಭಾರತದ ಪ್ರಧಾನಿ ವಿದೇಶಕ್ಕೆ ಯಾಕೆ ಹೋದ್ರು ಅನ್ನುವಂಥ ಪ್ರಶ್ನೆ ಕೇಳುವಂತ ಇದೇ ಕಾಂಗ್ರೆಸ್ಸಿಗೆ ಬಿಜೆಪಿ ಕೇಳದಂತ ಪ್ರಧಾನಿಗೆ ಯಾವ ಒಂದು ಉತ್ತರದಾಯಿತ್ವ ಇರುತ್ತೋ ದೇಶದ ಬಗ್ಗೆ, ಅದಕ್ಕೆ ಸಮಾನವಾಗಿ ಪ್ರತಿಪಕ್ಷ ನಾಯಕನಿಗೂ ಇರುತ್ತೆ ಅನ್ನೋದು ಸಾಂವಿಧಾನಿಕವಾದಂಥ ತಿಳುವಳಿಕೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ದೆಹಲಿಯ ಬಾಂಬಿಂಗ್ ಆಗಿ ಎಪ್ಪತ್ತೆರಡು ಗಂಟೆ ಕಳೆದಿದೆ. ಪ್ರಧಾನಿಯ ನಿವಾಸದಲ್ಲಿ ಸಿ ಸಿ ಎಸ್ ಸಭೆ ಅತ್ಯಂತ ಗಂಭೀರವಾಗಿ ನಡೆದಿದೆ. ಆಪರೇಷನ್ ಸಿಂಧೂರದ ಟೂ ಪಾಯಿಂಟ್ ಓ ಯಾವ ಹೊತ್ತಿನಲ್ಲೂ ಆರಂಭ ಆಗಬಹುದು ಅನ್ನುವಂಥ ಕಠಿಣ ಸಂದೇಶವನ್ನ ಮತ್ತೆ ಭಯೋತ್ಪಾದಕರ ಎದೆ ಸೀಳಿ ನಿಮ್ಮ ಇಡೀ ವಂಶವನ್ನ, ಸಂತತಿಯನ್ನ ನಿರ್ವಂಶ ಮಾಡದೇ ಇದ್ರೆ ಇದು ಭಾರತದ ತಾಕತ್ತಲ್ಲ, ಇದು ಹೊಸ ಭಾರತ ಅನ್ನೋದನ್ನ ಪ್ರಧಾನಿ ಘೋಷಿಸಿದ್ದಾರೆ. ಹಿಂದೆ ಪಹಲ್ಗಾಮ್ ಘಟನೆ ನಡೆದಾಗಲೂ ಭಾರತದ ಪ್ರಧಾನಿ ಇದೇ ರೀತಿಯಲ್ಲಿ ಬಿಹಾರದ ನೆಲದಲ್ಲಿ ನಿಂತು ಗುಡುಗಿದ್ರು. ಈಗ ಭೂತಾನದ ನೆಲದಲ್ಲಿ ನಿಂತು ನಿನ್ನೆ ಗುಡುಗಿದ್ದಾರೆ. ಅದೇ ತಕ್ಷಣ ಬಂದು ಅವರು ಇವತ್ತಿನ ಈ ಸಂದರ್ಭಕ್ಕೆ ತಕ್ಕಾಗಿ ತನಿಖಾ ವ್ಯವಸ್ಥೆಗಳನ್ನ, ಅದರ ಇಡೀ ಅಭಿವೃದ್ಧಿ ಏನ್ ನಡೀತಾ ಇದೆ, ಅದರ ಡೆವಲಪ್ಮೆಂಟ್ ಅನ್ನೋದನ್ನ ಪರಿಶೀಲಿಸ್ತಾ ಪರಿಶೀಲಿಸ್ತಾ ಭಾರತದ ಮುಂದಿನ ನಿಲುವನ್ನ ಬಹಳ ಸ್ಪಷ್ಟಪಡಿಸಿದ್ದಾರೆ. ಆ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಕೊಡ್ಲಿಕ್ಕೆ ಅಂತಲೇ ನಾನು ಇಲ್ಲಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ದೆಹಲಿಯ ಬಾಂಬ್ ಬ್ಲಾಸ್ಟಿಗೆ ಎಪ್ಪತ್ತೆಂಟು ಗಂಟೆ ಕಳೆದಿದೆ. ಬಹಳಷ್ಟು ಬದಲಾವಣೆಗಳಾಗಿವೆ. ರಾಜಕೀಯ ಕೆಸರೆರಚಾಟ ಮಿತಿಮೀರಿದೆ. ನಾಳೆ ಬಿಹಾರದ ಎಲೆಕ್ಷನ್ನಿನ ರಿಸಲ್ಟ್ ಪ್ರಕಟಗೊಳ್ಳಲಿದೆ. ಭೂತಾನು ಪ್ರದ ಪ್ರವಾಸಕ್ಕೆ ಮೋದಿಯವರು ಹೋದದ್ಯಾಕೆ?
ದೇಶ ಇಂಥ ಒಂದು ಭೀಕರವಾದ ಬಾಂಬ್ ದಾಳಿಯನ್ನು ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ, ತನಿಖೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ದೇಶ ಭಯಭೀತಗೊಂಡಂಥ ಸಂದರ್ಭದಲ್ಲಿ ಭೂತಾನ್ ಪ್ರವ ಪ್ರವಾಸ ಪ್ರಧಾನಿಯವರು ಮಾಡಿದ್ದು ಯಾಕೆ? ಇದು ಕಾಂಗ್ರೆಸ್ಸಿನ ಟೀಕೆ. ಇನ್ನೊಂದು ಕಡೆ ನಲವತ್ತೆಂಟು ಗಂಟೆ ಆಯಿತು ನಿನ್ನೆ, ಇವತ್ತು ಎಪ್ಪತ್ತೆರಡು ಗಂಟೆ ಆಯಿತು. ಇಲ್ಲಿವರೆಗೂ ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಎಲ್ಲಿದ್ದಾರೆ? ಯಾಕೆ ಸೈಲೆನ್ಸ್ ಆ್ಯಂಡ್ ಅಬ್ಸೆನ್ಸ್? ಸೈಲೆನ್ಸು ಮತ್ತು ಈ ಅಬ್ಸೆನ್ಸು ಏನನ್ನ ಹೇಳ್ತಾ ಇದೆ? ಎಂ ಪಿ ಪ್ರಿಯಾಂಕಾ ವಾದ್ರಾ ಎಲ್ಲಿದ್ದಾರೆ? ದೇಶ ಇಂಥ ಮುಸಿಬತ್ತಿನಲ್ಲಿದ್ದಾಗಲೂ ಕೂಡ ಒಂದೇ ಒಂದು ಅದರ ಟೀಕೆ ಮಾಡಲಿ, ಅಥವಾ ಭದ್ರತಾ ವೈಫಲ್ಯ ಅಂತನ್ಲಿ, ಅಥವಾ ದೇಶದ ಪ್ರಧಾನಿ ಮತ್ತು ಗೃಹ ಮಂತ್ರಿ ಅಮಿತ್ ಶಾ, ರಾಜನಾಥ್ ಸಿಂಗ್ ಅಭದ್ರ ಅಂತ ಹೇಳಿ, ಅಥವಾ ಅವರಿಗೆ ಆ ವ್ಯಕ್ತಿತ್ವವೇ ಇಲ್ಲ ಅಂತ ಹೇಳಿ, ಏನಾದರೂ ಹೇಳಿ, ದುರ್ಬಲ ಗೃಹ ಮಂತ್ರಿ ಅಂತ ಪ್ರಿಯಾಂಕಾ ಖರ್ಗೆ ಅವರು ಹೇಳಿದಾಗೆ ಇವರೂ ಹೇಳ್ಬೋದು. ಆದರೆ ಯಾವುದಕ್ಕೂ ಈ ತೀವ್ರವಾದಂಥ ಮೌನ ಏನನ್ನು ಸೂಚಿಸ್ತದೆ? ಇದು ಬಿ ಜೆ ಪಿಯವರ ಟೀಕೆ. ಇನ್ನು ಡೆವಲಪ್ಮೆಂಟ್ ಏನು ಅಂತಂದರೆ, ಅಜಿತ್ ದೋವಲ್, ಜೈಶಂಕರ್, ಪ್ರಧಾನಿ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್ ಮತ್ತು ಮೂರು ಪಡೆಗಳ ಮುಖ್ಯಸ್ಥರೊಂದಿಗೆ ನಿನ್ನೆ ಪ್ರಧಾನಿಯವರು ಭೂತಾನ್ನಿಂದ ಬಂದ ತಕ್ಷಣ ಹೈ ವೋಲ್ಟೇಜ್ ಮೀಟಿಂಗ್ ಆಗಿದೆ. ಆ ಮೀಟಿಂಗಲ್ಲಿ ಯಾವುದೇ ರೀತಿಯಲ್ಲೂ ಟೆರರಿಸ್ಟ್ಗಳನ್ನು, ಭಯೋತ್ಪಾದಕರನ್ನು ಉಳಿಸುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಾಗಿದೆ. Operation Sindoor two point O ಎಷ್ಟು ಹೊತ್ತಿಗೂ ಆರಂಭ ಆಗಬಹುದು. ಅದರ ಜೊತೆಗೆ ಈ ಟೆರರಿಸ್ಟ್ಗಳು ಯಾರು, ಏನು, ಇವರ ಹಿನ್ನೆಲೆ ಏನು, ಡಾಕ್ಟರ್ ಶಹೀನ್ ಶಾಹಿದ್ ಅವಳ ವಿಚಾರಣೆಯ ಫಲಶ್ರುತಿಯಾಗಿ ಬಂದಂಥ ಘೋರ ಸತ್ಯ ಏನು ಅಂತಂದರೆ, ಎರಡು ವರ್ಷದಿಂದ ಅವರು ಈ ಸ್ಫೋಟಕಗಳನ್ನು ಸಂಗ್ರಹಿಸ್ತಾ ಇದ್ದರು. ಅದರ ಜೊತೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ ಕೆಂಪು ಕೋಟೆಯಲ್ಲೇ ಉಡಾಯಿಸಬೇಕು ಅಂತ ಹೊರಟಿದ್ರು. ದೀಪಾವಳಿ, ಬಾಬ್ರಿ ಮಸೀದಿಯ ಧ್ವಂಸ ಆದಂಥ ಡೇಟು, ಅದರ ಜೊತೆಗೆ ಕೆಂಪು ಕೋಟೆ, ಇಂಡಿಯಾ ಗೇಟ್, ಅಯೋಧ್ಯೆ, ಕಾಶಿ ಇವರ ಟಾರ್ಗೆಟ್ ಆಗಿತ್ತು. ಅದಕ್ಕಿಂತ ಭಯಾನಕವಾದದ್ದು ನಾವು ಇವತ್ತು ಇವತ್ತು ಅಂತಲ್ಲ, ಯಾವತ್ತು ಈ ದೇಶದಲ್ಲಿ ಸುರಕ್ಷಿತವಾಗಿ ನಾವು ನಮ್ಮ ಕುಟುಂಬಿಕರೊಟ್ಟಿಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ನಾವು ಬದುಕ್ತಾ ಇದ್ದೇವೆ ಅಂತಾದರೆ ಅದು ನಮ್ಮ ಭದ್ರತಾ ಪಡೆಗಳ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ, ಪೊಲೀಸರ ಈ ರೀತಿಯ ನಮ್ಮ ಸಂರಕ್ಷಿಸಲಿಕ್ಕೆ ಟೊಂಕ ಕಟ್ಟಿದಂಥ ಆ ವೀರ ಯೋಧರಿಗೆ ಆ ಎಲ್ಲ ಶ್ರೇಯಸ್ಸು ಸಲ್ಲಬೇಕು. ನಿಮಗೆ ಆಶ್ಚರ್ಯ ಆಗ್ಬೋದು, ಈಗ ಹೇಳ್ತಾರೆ ವಿಪಕ್ಷಗಳು ಪ್ರಧಾನಿಯ ಮೋದಿಯಲ್ಲಿ ಸ್ವಚ್ಛತೆ ಇಲ್ಲ, ಅಧಿಕಾರಕ್ಕಾಗಿ ರಾಜಕೀಯಕ್ಕಾಗಿ ಗೆಲುವಿಗಾಗಿ ಏನು ಬೇಕಾದರೂ ಮಾಡ್ತಾರೆ ಅಂತ ಈಗಾಗಲೇ ಕಾಂಗ್ರೆಸ್ನವ್ರು ಹೇಳಿದ್ದಾರೆ. ಅವರ ಮಾತನ್ನು ಕೇಳಿಸ್ತೇವೆ. ಖರ್ಗೆಯವರಿಂದ ಹಿಡಿದು ಪ್ರತಿಯೊಬ್ಬರು ಸರ್ಕಾರವನ್ನ, ಮೋದಿಯನ್ನ, ಅಮಿತ್ ಶಾರನ್ನ, ಅಮಿತ್ ಶಾ ಅವರನ್ನ ವಿಪರೀತವಾಗಿ ವಿಕಾರವಾಗಿ ಟ್ವೀಟ್ ಮಾಡ್ತಾ ಇದ್ದಾರೆ, ವಿಕಾರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ವಿಪಕ್ಷ ನಾಯಕ ಅವರ ಅನುಪಸ್ಥಿತಿ, ಅಬ್ಸೆನ್ಸು, ಮೌನ, ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅವರು ವಿದೇಶಕ್ಕೆ ಹೋದದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದರ ಜೊತೆಗೆ ಇವರು ಇದೇ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಟೆರರಿಸ್ಟ್ಗಳು ಇದರ ಎಲ್ಲ ತಯಾರಿಯನ್ನು ಟರ್ಕಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಯ ಹ್ಯಾಂಡ್ಲರ್ಸ್ಗಳೊಟ್ಟಿಗೆ ಇವರ ಸಂಪರ್ಕ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಇದರ ಅರ್ಥ ಏನು ಅಂತಂದರೆ ಟರ್ಕಿ ಪಾಕಿಸ್ತಾನ ನೇರವಾಗಿ ಶಾಮೀಲಾಗಿದೆ. ಇಂಡೈರೆಕ್ಟ್ ಆಗಿ ಎರಡು ಸಾವಿರದ ನಲವತ್ತೆಂಟರಲ್ಲಿ ಅಭಿವೃದ್ಧಿ ಭಾರತವನ್ನು ಕಟ್ಟಬೇಕು ಅಂತ ಹೊರಟಂಥ ಮೋದಿಯವರು, ಆರ್ಥಿಕವಾಗಿ ಅತ್ಯಂತ ಶಕ್ತವಾಗಿ ಭಾರತವನ್ನು ಆಗಲೇ ಕಟ್ಟಿದಂಥ ಮೋದಿ, ಭಾರತದ ಜಿ ಡಿ ಪಿ ವಿಶ್ವದ ಬೇರೆ ಬೇರೆ ಹಿರಿಯಣ್ಣ ಅನ್ಸ್ಕೊಂಡಂಥ ದೇಶಕ್ಕಿಂತ ಮುಂದುವರಿದು ಅದು ಸ್ಥಿರೀಕೃತಗೊಂಡದ್ದು, ಅಭಿವೃದ್ಧಿಯ ನಾಗಾಲೋಟ, ಇಡೀ ವಿಶ್ವದಲ್ಲಿ ಇವತ್ತು ಮೋದಿಯವರ ಪ್ರಭಾವ, ಭಾರತ ಅಂತಂದರೆ ಹೀಗೆ ಅಂತ ಭಾವಿಸಿದ ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಇವತ್ತು ಭಾರತವನ್ನು ಮೊದಲಾಗಿ ನೋಡಿ ತಮ್ಮನ್ನ ಎರಡನೇ ದರ್ಜೆಯಲ್ಲಿ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ತಮ್ಮ ಅಣತಿಯ ಪ್ರಕಾರ ತಮ್ಮ ಗುಲಾಮರ ರೀತಿ ಇವತ್ತು ಪಾಕಿಸ್ತಾನ ಏನು ಬದುಕ್ತಾ ಇದೆಯಲ್ಲ ಆ ರೀತಿ ಬದುಕಬೇಕು ಅಂತ ಆಸೆ ಪಟ್ಟಂತ ಈ ವಿಶ್ವದ ಹಿರಿಯಣ್ಣರಿಗೆ ಒಡಲಲ್ಲಿ ಮೆಣಸು ಗಿವಿಚಿದ್ದೆಲ್ಲ ಅರ್ಧದ್ದು. ಅಂಥ ಪರಿಸ್ಥಿತಿಯಲ್ಲಿ ಭಾರತ ಇಂಥ ಸವಾಲುಗಳನ್ನು ಅನಿವಾರ್ಯವಾಗಿ ಎದುರಿಸಬೇಕಾಗಿದೆ. ನೀವೊಂದು ಶಕ್ತ ಭಾರತವನ್ನು, ಅಭಿವೃದ್ಧಿ ಭಾರತವನ್ನು, ನಂಬರ್ ಒನ್ ಭಾರತವನ್ನು ವಿಶ್ವದ ಭೂಪಟದಲ್ಲಿ ಕಟ್ಟಬೇಕು ಅಂತ ಆದರೆ ನೀವು ಇಂಥ ಸವಾಲುಗಳನ್ನು ಅಡಿಗಡಿಗೆ ಎದುರಿಸಬೇಕಾಗಿದೆ, ನೋ ಡೌಟ್ ಎಟ್ ಆಲ್. ಆದರೆ ದೌರ್ಭಾಗ್ಯ ಅಂತಂದರೆ ನಮ್ಮ ದೇಶದ ಒಳಗಿನ ರಾಜಕೀಯ ಪರಿಸ್ಥಿತಿ, ನಮ್ಮ ದೇಶದ ಒಳಗಿನ ದ್ರೋಹಿಗಳು, ಭಯೋತ್ಪಾದಕರಿಗೆ ಆಶ್ರಯ ಕೊಡುವಂಥ ಮಾತ್ರ ದ್ರೋಹಿಗಳು, ಅವರ ಬಗ್ಗೆ ನಮಗೆ ಚಿಂತೆ.
ಎಲ್ಲವನ್ನ ಯಾರ್ಯಾರು ಎಲ್ಲೆಲ್ಲಿ ಹೇಗೆ, ಯಾಕೆಂತಂದರೆ ಇವರೆಲ್ಲರನ್ನ ಏಳರಿಂದ ಎಂಟು ಜನರನ್ನ ಯಾವ ವಿಶ್ವವಿದ್ಯಾನಿಲಯದಿಂದ ಹಿಡಿದು ತಂದಿದ್ರೋ ಅದೇ ವಿಶ್ವವಿದ್ಯಾನಿಲಯಕ್ಕೆ ಈಗ ಎನ್ ಐ ಎ ಎಂಟ್ರಿ ಕೊಟ್ಟಿದೆ. ಇವೆಲ್ಲ ಇವತ್ತಿನ ಈ ಹೊತ್ತಿನ ಇಷ್ಟೊತ್ತಿನ ಬೆಳವಣಿಗೆ. ಮೋದಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಿಂದೆ ಬಿಹಾರದಲ್ಲಿ ನಿಂತು ಇದೇ ನಮ್ಮ ಪಹಲ್ಗಾಮ್ ಘಟನೆ ಆದಾಗ ಟೆರರಿಸ್ಟ್ಗಳನ್ನು, ಭಯೋತ್ಪಾದಕರನ್ನ ಮಣ್ಣಲ್ಲಿ ಮಣ್ಣು ಮಾಡ್ತೇವೆ, ಅವರ ಹುಟ್ಟಡಗಿಸ್ತೇವೆ ಅಂತ ಹೇಳಿದರು. ಅದೇ ಮಾತನ್ನ ಈಗ ರಿಪೀಟ್ ಮಾಡಿದ್ದಾರೆ. ಅವರನ್ನು ಯಾವ ಕಾರಣಕ್ಕೂ ಬಿಡುವ ಪ್ರಶ್ನೆ ಇಲ್ಲ, ಅವರು ಎಲ್ಲೇ ಇರಲಿ ಅವರ ಇಡೀ ಸಂತಾನವನ್ನ ನಿರ್ನಾಮ ಮಾಡದೇ ಇದ್ರೆ ಇದು ಭಾರತ ಅಲ್ಲ ಅನ್ನುವ ಮಾತನ್ನಾಡಿದ್ದಾರೆ. ಯಾವುದೇ ಕ್ಷಣದಲ್ಲೂ ಈಗಾಗಲೇ ಮೂರೂ ಪಡೆಯ ಮುಖ್ಯಸ್ಥರು ಹೇಳಿರುವ ಪ್ರಕಾರ ಯಾವ ಹೊತ್ತಿಗೂ Operation Sindoor two point O ಆರಂಭ ಆಗಬಹುದು ಅಂಥ ಒಂದು ಸ್ಥಿತಿಯಲ್ಲಿ ಭಾರತ ಇದೆ. ನೋಟಮನ್ನು ಜಾರಿ ಮಾಡಿದೆ ಪಾಕಿಸ್ತಾನ. ಪಾಕಿಸ್ತಾನ ಭಯಭೀತಗೊಂಡಿದೆ. ನಮ್ಮ ಇಡೀ ಗಡಿಯಲ್ಲಿ ಇಡೀ ಸೇನೆ ಜಮಾವಣೆಗೊಳ್ತಾ ಇದೆ. ಇದು ಒಂದು ಪಾರ್ಟ್. ಆದರೆ ಇನ್ನೊಂದು, ಈ ಇಡೀ ತನಿಖೆಯಲ್ಲಿ ಹೊರಗೆ ಬಿದ್ದಂಥ ಸತ್ಯವನ್ನು ಗಮನಿಸಿದರೆ ನಮ್ಮ ತನಿ ಇವತ್ತು ಹೇಳ್ತಾ ಇದ್ದಾರಲ್ಲ ಪ್ರತಿಪಕ್ಷ, ನಮ್ಮ ಇಡೀ ಇಂಟೆಲಿಜೆನ್ಸ್ ಫೇಲಿಯರ್, ಆಂತರಿಕ ಭದ್ರತಾ ವ್ಯವಸ್ಥೆ ಫೇಲಿಯರ್, ತನಿಖಾ ಏಜೆನ್ಸಿಗಳು ಸಂಪೂರ್ಣವಾಗಿ ಫೇಲಿಯರ್ ಅಂತ ಏನೋ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರಲ್ಲ, ಆದರೆ ನಿಮಗೆ ಒಂದು ಸತ್ಯವನ್ನು ಇವತ್ತು ಬಿಚ್ಚಿಡಬೇಕು. ನಿಮ್ಮ ಗಮನಕ್ಕೆ ಇದು ಇರಬೇಕು, ದೇಶವಾಸಿಗಳು ಗಮನಿಸಬೇಕು. ಈ ದೇಶದ ರಾ ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, ನಮ್ಮ ಪಡೆಗಳಿರ್ಬೋದು, ಎ ಟಿ ಎಸ್ ಇರ್ಬೋದು, ಎನ್ ಐ ಎ ಇರ್ಬೋದು, ಪೊಲೀಸರು ಇರ್ಬೋದು, ಇವೆಲ್ಲವೂ ಎಷ್ಟು ಜಾಗೃತವಾಗಿದೆ. ಮತ್ತು ಪ್ರತಿಯೊಬ್ಬ ಪ್ರಜೆಯನ್ನು ಕಾಪಾಡುವುದು ನನ್ನ ಈ ದೇಶದ ಆದ್ಯ ಕರ್ತವ್ಯ ಅನ್ನೋದನ್ನು ಮೋದಿಯವರು ನಿನ್ನೆ ಏನು ರಿಪೀಟ್ ಮಾಡಿದ್ದಾರೆ, ಅದೇ ಮಾತಿಗೆ ಅನುಗುಣವಾಗಿ ನಮ್ಮ ದೇಶವನ್ನು ಮಹಾವಿಪತ್ತಿನಿಂದ, ಸಮೂಹ ಸಾವಿನಿಂದ, ಹೆಣಗಳ ರಾಶಿ ಬೀಳುವಂಥ ಒಂದು ದೃಶ್ಯದ ಆ ವರ್ತಮಾನ, ಯಾವ ವೈದ್ಯರು ಜೀವವನ್ನು ಉಳಿಸಬೇಕೋ ಅದೇ ವೈದ್ಯರು ಇವತ್ತು ಮಾರಣ ಹೋಮಕ್ಕೆ ಕಾರಣವಾದದ್ದು ಭಾರತದ ದುರಂತ. ಅದಕ್ಕಾಗಿ ನಿನ್ನೆ ನಾನು ವಿಡಿಯೋ ಮಾಡಿದ್ದು, ಯಾವ ಸಮಾಜದ ಹೊಕ್ಕುಳಿಂದ ಹುಟ್ಟಿ ಬಂದಿದ್ದಾರೋ ಈ ಟೆರರಿಸ್ಟ್ಗಳು, ಆ ಸಮಾಜ ಇವತ್ತು ಆತ್ಮಾವಲೋಕನವನ್ನು ಮಾಡ್ಕೋಬೇಕು. ಕೊನೆಗೂ ಇದ್ದರು ಸತ್ರು ಏನೇ ಆದರೂ ಈ ನೆಲದಲ್ಲೇ ಬದುಕಬೇಕು, ಈ ಭಾರತದಲ್ಲೇ ಬದುಕಬೇಕು. ನೀವು ಪಾಕಿಸ್ತಾನಕ್ಕೆ ಹೋಗುವಂಗಿಲ್ಲ, ಟರ್ಕಿಗೆ ಹೋಗುವಂಗಿಲ್ಲ, ಅಥವಾ ನೀವು ಬೇರೆ ಬೇರೆ ಮುಸ್ಲಿಂ ದೇಶಗಳನ್ನು ಇವತ್ತು ಇಲ್ಲಿ ಕೂತ್ಕೊಂಡೇನು ಹೊಗಳ್ತೀರಿ. ಭಾರತದ ಸಂವಿಧಾನಾತ್ಮಕವಾದಂಥ ಒಂದು ಸ್ಥಳದಲ್ಲಿ ವಿಧಾನಸೌಧದಲ್ಲಿ ಭಾರತ ಮಾತಾಕಿ ಜೈ ಅನ್ನುವ ಬದಲು ಪಾಕಿಸ್ತಾನಕ್ಕೆ ಜೈ ಅಂತೀರಿ. ಆದರೆ ಕೊನೆಗೂ ನೀವು ಹೋಗುವುದೆಲ್ಲಿಗೆ? ಇದನ್ನು ಯೋಚನೆ ಮಾಡಬೇಕಾದಂಥ ಸ್ಥಿತಿಯಲ್ಲಿ ಇವತ್ತು ನಿಂತಿದ್ದೇವೆ. ನೋಡಿ, ದೇವಸ್ಥಾನದ ಪ್ರಸಾದ ಮತ್ತೆ ನೀರು, ನಾವು ಕುಡಿಯುವ ನೀರು, ಅದರಲ್ಲಿ ವಿಷ ಬೆರೆಸುವಂಥ ಕೆಲಸಕ್ಕೆ ಇದೇ ಟೆರರಿಸ್ಟ್ಗಳ ಗ್ಯಾಂಗ್ ಮುಂದಾಗಿತ್ತು ಅನ್ನೋದು ಪ್ರಾಥಮಿಕ ತನಿಖೆಯಿಂದ ಬಂದಂಥ ಒಂದು ಸತ್ಯ. ಅದರ ಜೊತೆಗೆ ಅವರು ಆ ಗುಜರಾತಲ್ಲಿ ಯಾವ ಟೆರರಿಸ್ಟ್ ಡಾಕ್ಟರ್ನ ಹಿಡಿದ್ರಲ್ಲ, ಅದೇ ಟೆರರಿಸ್ಟು ಅವನು ಚೈನಾದಲ್ಲಿ ಎಂ ಬಿ ಬಿ ಎಸ್ ಮಾಡಿ ಬಂದವನು. ಚೈನಾದಲ್ಲಿ ಎಷ್ಟು ಎಂ ಬಿ ಬಿ ಎಸ್ ಮಾಡಿದಾನೋ ಗೊತ್ತಿಲ್ಲ ಈ ಪಾಖಂಡಿ, ಈ ದೇಶದ್ರೋಹಿ. ಆದರೆ ಅಲ್ಲಿ ಈ ಮನುಷ್ಯ ಕುಲವನ್ನು ಕೊಲ್ಲುವ ವಿಷಕಾರಿ ಒಂದು ಕೆಮಿಕಲನ್ನು ಅವನು ಕಂಡಿಡಿದು ಬಂದಿದ್ದ ಅನ್ನೋದಂತೂ ಸತ್ಯ. ನೀರಿನಲ್ಲಿ ಮತ್ತು ಪ್ರಸಾದದಲ್ಲಿ ಅದನ್ನು ಸೇರಿಸಿಕೊಡುವಂಥದ್ದು ಸೈನಾಡಿಕ್ಕಿಂತ ಭಯಾನಕವಾದ ವಿಷ ಇದು. ಒಂದು ಡ್ರಾಪ್ ವಿಷ ಹತ್ತರಿಂದ ಹದಿನೈದು ಜನರನ್ನ ಕ್ಷಣ ಮಾತ್ರದಲ್ಲಿ ಅದು ಕೊಲ್ತದೆ. ಅದರ ನಂತರದ ಒಂದು ಮಾತನ್ನು, ಅವರ ಪ್ಲ್ಯಾನನ್ನು, ಯೋಜನೆಯನ್ನು ನೀವು ಕೇಳಿದರೆ ತತ್ತರಿಸಿ ಹೋಗ್ತೀರಿ. ಇದೇ ಇಂಡಿಕೂಟ ಅಥವಾ ಕಾಂಗ್ರೆಸ್ಸಿಗರು ಇವತ್ತು ಏನು ಪ್ರಧಾನಿಯವರ ಮೇಲೆ, ನಮ್ಮ ಭದ್ರತಾ ಪಡೆಗಳ ಮೇಲೆ, ನಮ್ಮ ಗುಪ್ತಚರ ಇಲಾಖೆಯ ಮೇಲೆ ಇವತ್ತೇನು ಡೌಟು, ಸಂದೇಹ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರೆಲ್ಲರೂ ಆತ್ಮ ಮುಟ್ಕೊಂಡು ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ರಾಜಕೀಯವನ್ನೆಲ್ಲ ಮಾಡುವುದು, ಪ್ರಧಾನಿ ಭೂತಾನಿಗೆ ಹೋದದ್ದು ಭಾರತದ ಪ್ರಭುತ್ವದ ಸಾಕ್ಷಿ ಪ್ರಜ್ಞೆ ಅದು. ಏನ್ ನೀವು ರಾಜಧಾನಿಯಲ್ಲಿ ಬಾಂಬ್ ಹಾಕಿದ್ರು ನಾವು ಅದರುವುದಿಲ್ಲ, ಬೆದರುವುದೂ ಇಲ್ಲ, ವಿಚಲಿತಗೊಳ್ಳುವುದೂ ಇಲ್ಲ. ನಮ್ಮ ಎಂದಿನ ಕಾರ್ಯಕ್ರಮ ಹಾಗೇ ನಡೀತದೆ. ಭಾರತದ ಪ್ರಧಾನಿಯಾಗಿಯೂ ಭಾರವಾದ ಹೃದಯವನ್ನು ಹೊತ್ತು ನೋವಿನಿಂದ ನಾನು ಇನ್ನೊಂದು ದೇಶದ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಏನು ನಿರ್ಧಾರಗೊಂಡಿದೆ ಅದನ್ನು ಬದಲಿಸಿ ಹೇಡಿತನವನ್ನು, ನಿಮಗೆ ಹೆದರಿದ್ದೇವೆ ಅನ್ನುವಂಥ ಪುಕ್ಕುಲತನವನ್ನು ಪ್ರದರ್ಶಿಸುವ ಪ್ರಶ್ನೆಯೇ ಇಲ್ಲ. ದೇ ವಿದೇಶದಂಥ ನೆಲದಲ್ಲಿ ನಿಂತರೂ ಅಥವಾ ಪ್ರಪಂಚದ ಯಾವುದೇ ನೆಲದಲ್ಲಿ ನಿಂತರೂ ಭಾರತದ ತನಿಖಾ ಸಂಸ್ಥೆಗಳೊಟ್ಟಿಗೆ ನಾನು ನೇರವಾದ ಸಂಪರ್ಕವನ್ನು ಹೊಂದಿರ್ತೇನೆ. ಭಾರತದ ಭದ್ರತೆಗೆ ಕ್ಷಣ ಕ್ಷಣವೂ ಕಟಿಬದ್ಧ ಅನ್ನುವಂಥ ಸಂದೇಶವನ್ನು ವಿಶ್ವಕ್ಕೆ ಸಾರಿದ್ದಾರೆ ಮೋದಿ. ತಿಳ್ಕೋಬೇಕು ನಾವು.
ಏನಿಲ್ಲ, ಬ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಹನ್ನೆರಡು ಜನ ತೀರೋದ್ರು, ಅಲ್ಲಿ ವಿಪರೀತವಾದಂಥ ಒಂದು ಅಲ್ಲೋಲ ಕಲ್ಲೋಲ ವಾತಾವರಣ. ಆದ್ದರಿಂದ ಭಾರತದ ಪ್ರಧಾನಿ ಎಲ್ಲ ಕಾರ್ಯಕ್ರಮವನ್ನು ರದ್ದುಗೊಳಿಸಿ ದೆಹಲಿಯಲ್ಲೇ ಕೂತಿದ್ದಾರೆ ಅನ್ನುವುದಕ್ಕೂ, ಇವೆಲ್ಲದರ ಮಧ್ಯೆ ಹಾರಾಟವನ್ನು ಮಾಡ್ತೇನೆ, ವಿದೇಶದ ನೆಲಕ್ಕೂ ಹೋಗ್ತೇನೆ, ಅಲ್ಲಿಯೂ ಭಾಷಣ ಮಾಡ್ತೇನೆ, ಅಲ್ಲಿಯೂ ಭಾರತದ ಪ್ರಭುತ್ವವನ್ನು ನೆಲೆಗೊಳಿಸ್ತೇನೆ, ಜೊತೆ ಜೊತೆಗೆ ತನಿಖೆಯ ಪ್ರತಿ ಕ್ಷಣವನ್ನು ನಾನು ಸಂಪರ್ಕದಲ್ಲಿ ಇಟ್ಕೊಂಡು ಅದರ ಇಡೀಯದಾದಂಥ ಒಂದು ಆಂತರ್ಯವನ್ನು ಅಗೆಯುವ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಒಂದು ದಿಟ್ಟತನ, ದಕ್ಷತೆ, ಅದು ಈ ದೇಶದ ಒಂದು ಇಡೀ ಆಡಳಿತದ ಮತ್ತು ನಮ್ಮ ಭದ್ರತಾ ವ್ಯವಸ್ಥೆಯ ಶ್ರೇಷ್ಠತೆಯ ಸಂಕೇತ ಅಂತ ನಾನು ಭಾವಿಸ್ತೇನೆ. ಇದೇ ಈ ಭಯೋತ್ಪಾದಕರು ಎರಡು ವರ್ಷಗಳಿಂದ ಏನು ತಯಾರಿ ನಡೆಸಿದ್ರು, ಅದರ ಒಟ್ಟು ಅವರು ಹಿಡಿದ ದಾರಿ ಏನು ಅಂತಂದರೆ, ನುಸುಳುವಿಕೆ ಅಲ್ಲ, ಬಾಂಬಿಂಗ್ ಅಲ್ಲ, ಅಥವಾ ಡಮ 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 ಅಂತ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡಿದ್ನಲ್ಲ ಕದಿಮ, ಅದರಿಂದ ಉಡಾಯಿಸುವುದಲ್ಲ. ಇವೆಲ್ಲವನ್ನ ಬಿಟ್ಟು ಇವತ್ತು ಅದಕ್ಕಾಗೆ ನಾನು ಮುಸ್ಲಿಂ ಸಮುದಾಯಕ್ಕೆ ನಿನ್ನೆ ವಿನಂತಿಯನ್ನು ಮಾಡಿಕೊಂಡದ್ದು, ನೋಡಿ, ಬಡವರಲ್ಲ ಇವರು, ಅನಕ್ಷರಸ್ಥರಲ್ಲ, ಅಮಾಯಕರಲ್ಲ, ಯಾವುದೋ ಒಂದು ಸಂದರ್ಭದ ಒಂದು ಸುಳಿಗೆ ಸಿಕ್ಕಿದಂಥವರಲ್ಲ, ಸುಶಿಕ್ಷಿತರು, ಆಧುನಿಕ ಎಲ್ಲ ಪರಿಕರಗಳನ್ನು, ವೈಜ್ಞಾನಿಕವಾದ ನೆಲೆಗಳನ್ನು ಬಳಸಿಕೊಂಡು ಭಯೋತ್ಪಾದಕತೆಯ ಇಡೀ ಚಹರೆಯನ್ನು ಬದಲಿಸಿ ಭಾರತದ ಇಡೀ ಸಮೂಹವನ್ನು ಏಕಕಾಲದಲ್ಲಿ ಕೊಲ್ಲುವಂಥ ಒಂದು ದುಷ್ಟಕೃತ್ಯಕ್ಕೆ ಮುಂದಾದವರು. ಭಾರತ ಬಡವರಿಗೆ ಹಂಚುತ್ತಾ ಇರುವಂಥ ಪಡಿತರ ದವಸ ಧಾನ್ಯ ಇದೆಯಲ್ಲ, ಅದರಲ್ಲಿ ವಿಷ ಬೆರೆಸ್ಲಿಕ್ಕೆ ಹೊರಟಿದ್ರಂತೆ ಇವರು. ತಿಳ್ಕೊಳ್ಳಿ, ನಮ್ಮ ಗೋದಾಮುಗಳು, ನಮ್ಮ ಲಾರಿಗಳು, ನಮ್ಮಲ್ಲಿ ದುಡ್ಡು ಕೊಟ್ಟರೆ ದೇಶ ಬರ್ಬಾದಾದರೂ ಚಿಂತೆ ಇಲ್ಲ, ನಮ್ಮದೇ ಜನಗಳನ್ನು ಅವ್ರು ಬಂದು ಕೊಂದರೂ ಚಿಂತೆ ಇಲ್ಲ. ನಾವು ಅವರ ದುಡ್ಡಿಗೆ ಜಾತಿ ಮತ್ತು ಮತವನ್ನು ಗಮನಿಸಿ ನಾವು ಅವರಿಗೆ ಅವಕಾಶವನ್ನು ಕೊಡ್ತೇವೆ, ಇದರಲ್ಲಿ ಯಾವುದೇ ಸಂದೇಹ ಬೇಡ. ಆದ್ದರಿಂದಲೇ ಭಾರತದ ಪೂರ್ತಿ ಸ್ಲೀಪರ್ ಸೆಲ್ಗಳು ಇವತ್ತು ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿರುವುದು ನಮ್ಮ ಹರಾಮ್ಕೋರ್ತನದಿಂದ, ನಮ್ಮ ದೇಶದ್ರೋಹಿತನದಿಂದ, ನಮ್ಮ ಲಾಲಚ್ಚು, ನಮ್ಮ ಆಸೆ, ಬಿಡಿ ಬಿಡಿಗಾಸಿಗೆ ನಾವು ಭಾರತವನ್ನು ಮಾರ್ತೇವೆ ಅಂತ ಒಂದು ದೌರ್ಬಲ್ಯವನ್ನು ಬಳಸಿಕೊಂಡು ಪಡಿತರ ದವಸ ಧಾನ್ಯಗಳಿಗೆ ಈ ವಿಷಕಾರಿ ಒಂದು ವಸ್ತುವನ್ನು ಬಳಸಿ, ಕೆಮಿಕಲನ್ನು ಬಳಸಿ ಸಮೂಹ ಸಾವಿಗೆ ಕಾರಣವಾಗಿಸುವಂಥ ಒಂದು ದೊಡ್ಡ ಯೋಜನೆಯನ್ನು ಈ ಟೆರರಿಸ್ಟ್ಗಳು ಹಾಕ್ಕೊಂಡಿದ್ರು. ಇದು ಈಗ ಭಯಾನಕವಾಗಿರೋದು. ಇದು ಇಂಥ ಷಡ್ಯಂತ್ರವನ್ನು, ಇಂಥ ಜಾಲವನ್ನು ನಮ್ಮ ಪಡೆಗಳು, ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ನಮ್ಮ ಪೊಲೀಸರು ಭೇದಿಸಿದ್ದಾರೆ ಅಂತಂದರೆ ಇದಕ್ಕಿಂತ ಒಂದು ದಕ್ಷತೆ, ಪ್ರಾಮಾಣಿಕತೆ, ದೇಶದ ಬಗ್ಗೆ ಇರುವಂಥ ಕಮಿಟ್ಮೆಂಟಿಗೆ ಇನ್ನೇನು ಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಮ್ಮ ತನಿಖಾ ಏಜೆನ್ಸಿಗಳು ಫೇಲಿಯರ್ ಆಗಿದ್ದಾವೆ ಅಂತ ಹೇಳಿದ್ರಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಒಮ್ಮೆ ಅದು ಕ ಚಾಲ್ತಿಗೆ ಬಂದಿದ್ದಿದ್ರೆ ಏನಾಗ್ತಾ ಇತ್ತು? ಒಂದು ಪೋಸ್ಟರ್ ಅಂಟಿಸುವಂಥ ಕೆಲಸವನ್ನ ಕೀನಾಗಿ ಅಬ್ಸರ್ವ್ ಮಾಡಿದಂಥ ಡಾಕ್ಟರ್ ಜಿ ವಿ ಸಂದೀಪ್ ಚಕ್ರವರ್ತಿ, ಆಂಧ್ರದವರು, ಕಾಶ್ಮೀರದಲ್ಲಿ ಜೈಷೆ ಮೊಹಮ್ಮದ್ದು ಮತ್ತು ನಮ್ಮ ಆರ್ಮಿಯ ವಿರುದ್ಧವಾಗಿ ಪೋಸ್ಟರ್ ಅಂಟಿಸ್ತಾ ಇರುವಂಥ ವಿಡಿಯೋವನ್ನು ಪರಿಶೀಲಿಸಿ ಅದರ ಜಾಲವನ್ನು ಹಿಡಿದಾಗ್ಲೇ ಇದರ ಮೂಲ ಡಾಕ್ಟರ್ ಸಿಕ್ಕಿದ್ದು. ಬೆಂಗಳೂರಿನಲ್ಲಿ ಆ ಹುಡುಗಿ ಅರೆಸ್ಟ್ ಆದ್ಲು. ಅಲ್ಲಿಂದ ಅದರ ಇಡೀ ಜಾಲವನ್ನು ಹುಡುಕ್ತಾ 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 ಹೋಗಿ ಈ ಡಾಕ್ಟರ್ ಟೆರರಿಸ್ಟ್ಗಳ ಈ ಹೊಸ ಗುಂಪನ್ನು ಹೆಡೆಮುರಿ ಕಟ್ಟಿದ್ದು ನಮ್ಮದೇ ತನಿಖಾ ಏಜೆನ್ಸಿಗಳು. ಒಮ್ಮೆ ಅವರು ಡಾಕ್ಟರ್ ಜಿ ವಿ ಸಂದೀಪ್ ಚಕ್ರವರ್ತಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಆಗಿದ್ದಾರೆ. ಅವರಿಗೆ ಭಾರತದ ಅತ್ಯುನ್ನತ ಗೌರವ ಸಲ್ಲಬೇಕಾಗಿದೆ. ಯಾಕೆಂತಂದರೆ ಇದರ ಮೂಲವನ್ನು ಭೇದಿಸಿದ್ದು ಇದೇ doctor G V Sandeep Chakravarthy, S S P. ಅಲ್ಲಿಂದ ಇವರ ಎಲ್ಲ ಜಾಲಗಳನ್ನು ಹಿಡಿದು ಇವತ್ತು ಭಾರತ, ಹೌದು, ದೆಹಲಿಯಲ್ಲಿ ಅಚಾನಕವಾಗಿ ಬಾಂಬಿಂಗ್ ಆಗಿದೆ. ತನ್ನ ಸಹಚರರನ್ನು ಹಿಡಿದ್ರು ಅಂತ ಗೊತ್ತಾದ ತಕ್ಷಣ ಈ ಡಾಕ್ಟರ್ ಅಲ್ಲಿ ವಿಚಲಿತಗೊಳ್ತಾನೆ. ಆ ವಿಚಲಿತಗೊಂಡ ನಂತರ ಅವನು ನೇರವಾಗಿ ಅವನ ವಿವಿಯಿಂದ ದೆಹಲಿಗೆ ಬಂದು ಇಡೀ ದಿನ ಸುತ್ತಾಡಿ ಕೊನೆಗೂ ಸೋಮವಾರ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷ, ಸೋಮವಾರ ಪ್ರವಾಸಿಗರಿಗೆ ಕೆಂಪುಕೋಟೆ ರಜೆ ಇದ್ದ ಕಾರಣ ಒಂದು ಮಹಾ ಅನಾಹುತ ತಪ್ಪಿದೆ. ಇಷ್ಟಾಗಿಯೂ ಅದಲ್ಲದೆ ಇದ್ದಲ್ಲಿ ಅವತ್ತು ರಜೆ ಇಲ್ಲದೆ ಇದ್ದ ಕಾರಣದಿಂದ ಆಗಿದ್ರೆ ಪಾರ್ಕಿಂಗ್ ಲಾಟಲ್ಲಿ ಮೂರು ತಾಸು ಏನು ಐ ಟ್ವೆಂಟಿಯನ್ನು ನಿಲ್ಲಿಸಿದ್ದ, ಅದು ಅಲ್ಲೇ ಬ್ಲಾಸ್ಟ್ ಆಗ್ತಾ ಇತ್ತು. ಜನ ಗಿಜಿ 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 ಅಂತ ಇರುವಂಥ ಏರಿಯಾ ಅದು.
ಆದರೆ ಸುದೈವ ಅಂತ ಹೇಳಬೇಕು, ಅವತ್ತು ರಜೆ ಇದ್ದ ಕಾರಣ ಹನ್ನೆರಡು ಜನರ ಸಾವು, ಇಪ್ಪತ್ತು ಇಪ್ಪತ್ತೆರಡು ಜನರ ಗಾಯಕ್ಕೆ, ಒಂದು ಒಂಬತ್ತು ಹತ್ತು ಕಾರುಗಳ ಸುಡುವಿಕೆಗೆ ಇದು ಸೀಮಿತ ಆಯಿತು. ಅದಲ್ಲದೆ ಇದ್ದಿದ್ರೆ ಆಗುವ ಅನಾಹುತವೇ ಬೇರೆ. ಇಷ್ಟೆಲ್ಲ ಭೇದಿಸಿದ್ದಾರೆ, ಆದರೆ ಕೊನೆಗೊಂದು ದುರದೃಷ್ಟದ ಕೆಲಸ ಇಲ್ಲಿ ನಡೆದಿದೆ. ಇಂಥ ಸಂದರ್ಭದಲ್ಲೂ ರಾಜಕೀಯ ಮಾಡುವಂಥದ್ದು ನಮ್ಮ ಭದ್ರತಾ ಪಡೆಗಳಿಗೆ, ನಮ್ಮ ದೇಶವನ್ನು ರಕ್ಷಿಸುವವರಿಗೆ, ನಮ್ಮ ಆಂತರಿಕ ಭದ್ರತಾ ಪಡೆ, ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ನಮ್ಮ ಪೊಲೀಸರು, ಇವರಿಗೆ ಮಾಡುವ ಅವಮಾನ ಇದು. ಇಡೀ ಪ್ರಪಂಚದ ಎದುರು ನಮ್ಮ ಇಡೀ ಒಂದು ಭದ್ರತಾ ಶಕ್ತಿ ಮತ್ತು ಅವರ ನಿಷ್ಠೆಯನ್ನ ಸಂಪೂರ್ಣವಾಗಿ ಧರಾಶಾಯಿಯಾಗಿಸುವಂಥ ಕೆಲಸ ಇದು. ಒಬ್ಬ ಪ್ರತಿಪಕ್ಷದ ನಾಯಕನಾಗಿ ಇಂಥ ಒಂದು ದೇಶ ಎದುರಿಸುತ್ತಿರುವಂಥ ಸಂದಿಗ್ಧ ಸ್ಥಿತಿಯಲ್ಲಿ ನಲವತ್ತೆಂಟು ಗಂಟೆ ಎಪ್ಪತ್ತೆರಡು ಗಂಟೆ ಕಳೆದರೂ ಕೂಡ ಯಾವುದೇ ರೀತಿಯ ಒಂದು ಮಾತಿಲ್ಲ, ಕತೆ ಇಲ್ಲ, ಪ್ರತಿಕ್ರಿಯೆ ಇಲ್ಲ, ಎಲ್ಲಿದ್ದಾರೆ ಅಂತಿಲ್ಲ ಅನ್ನುವಂಥ ಆಕ್ಷೇಪವನ್ನ ಬಿಜೆಪಿ ಮಾಡಿದೆ. ಭಾರತದ ಪ್ರಧಾನಿ ವಿದೇಶಕ್ಕೆ ಯಾಕೆ ಹೋದ್ರು ಅನ್ನುವಂಥ ಪ್ರಶ್ನೆ ಕೇಳುವಂತ ಇದೇ ಕಾಂಗ್ರೆಸ್ಸಿಗೆ ಬಿಜೆಪಿ ಕೇಳದಂತ ಪ್ರಧಾನಿಗೆ ಯಾವ ಒಂದು ಉತ್ತರದಾಯಿತ್ವ ಇರುತ್ತೋ ದೇಶದ ಬಗ್ಗೆ, ಅದಕ್ಕೆ ಸಮಾನವಾಗಿ ಪ್ರತಿಪಕ್ಷ ನಾಯಕನಿಗೂ ಇರುತ್ತೆ ಅನ್ನೋದು ಸಾಂವಿಧಾನಿಕವಾದಂಥ ತಿಳುವಳಿಕೆ. ಹಾಗಾದ್ರೆ ಪ್ರಧಾನಿಯ ಬಗ್ಗೆ ಪ್ರಶ್ನಿಸುವವರು ತಮ್ಮ ಪಕ್ಷದ ಮಹಾನಾಯಕನ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ಇದು ಬಿಜೆಪಿಯವರ ಆಕ್ಷೇಪ. ಇದಕ್ಕೂ ಅಷ್ಟೇ ಗಂಭೀರವಾಗಿ ಗಮನಿಸಬೇಕಲ್ಲ ದೇಶಿಕರು. ಎಂಟುನೂರು ಮಿಲಿಯನ್ ಜನರಿಗೆ ಪಡಿತರದ ದವಸ ಧಾನ್ಯಗಳಲ್ಲಿ ಕೆಮಿಕಲ್ ವಿಷವನ್ನ ಬಳಸಿ ಒಂದು ತೊಟ್ಟು ವಿಷಕ್ಕೆ ಹದಿನೈದರಿಂದ ಹತ್ತರಿಂದ ಹದಿನೈದು ಜನ ಸಾಯುವಂತ ಭೀಕರವಾದಂಥ ಪರಿಸ್ಥಿತಿ. ಆ ಇಡೀ ಜಾಲವನ್ನ ಭೇದಿಸಿದೆ ನಮ್ಮ ಭದ್ರತಾ ಪಡೆ, ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್. ಆದರೂ ಕೂಡ ಏನ್ ಹೇಳ್ತೀರಿ? ತನಿಖಾ ಏಜೆನ್ಸಿಗಳ ವಿಫಲತೆ. ಬಿಹಾರದ ಎಲೆಕ್ಷನ್ಗೆ ಒಂದು ದಿನ ಇರುವಾಗ ಈ ಬಾಂಬ್ ಸ್ಫೋಟ ಏಕಾಗತ್ತೆ? ಪುಲ್ವಾಮಾ ಘಟನೆ ನಡೆದಾಗ್ಲೂ ಇದನ್ನೇ ಹೇಳಿದ್ರಿ. ನಿರ್ದಯಿಗಳು ಅಂತ ಅನ್ನೋದಿಲ್ವ ಜನ? ದೇಶದ ಬಗ್ಗೆ ಇವರಿಗಿರುವ ಭಾವನಾತ್ಮಕ ಸಂಬಂಧ ಏನು ಅಂತ ಕೇಳುವುದಿಲ್ವ ಜನ? ಸಿ ಸಿ ಎಸ್ ಸಭೆಯಲ್ಲಿ ಪ್ರಧಾನಿಯವರು ಎಂಥ ಒಂದು ಘೋರವಾದಂಥ ಪ್ರತಿಜ್ಞೆ ಮಾಡಿದ್ದಾರೆ, ಮುಗಿಸ್ತೇವೆ ಅವರನ್ನ. ಅದಕ್ಕೆ ಎಲ್ಲರೂ ಒಗ್ಗೂಡ್ಬೇಕು ತಾನೆ. ಸೈನ್ಯಕ್ಕಾಗ್ಬೋದು, ಆಡಳಿತ ವ್ಯವಸ್ಥೆಗಾಗ್ಬೋದು, ನಮ್ಮ ಇಡೀ ತನಿಖಾ ತಂಡಕ್ಕಾಗ್ಬೋದು, ನೈತಿಕವಾದಂಥ ಒಂದು ಬೆಂಬಲವನ್ನ ಕೊಡಬೇಕಾದದ್ದು ಈ ದೇಶದ ಪ್ರತಿಯೊಂದು ರಾಜಕೀಯ ಧುರೀಣರ ಮತ್ತು ಪಕ್ಷದ ಆದ್ಯ ಕರ್ತವ್ಯ ಅಂತ ಯಾಕೆ ಅರ್ಥ ಆಗುದಿಲ್ಲ?
ಇಂತಹ ಶಬ್ದಗಳನ್ನ, ಇಂಥ ಸಂದೇಹಗಳನ್ನ ಪ್ರಧಾನಿಯ ಬಗ್ಗೆ ವ್ಯಕ್ತಪಡಿಸುವಂತ ಹೊತ್ತ ಇದು. ಇದು ಕೇವಲ ಬಿಜೆಪಿಯವರ ಪ್ರಶ್ನೆ ಅಲ್ಲ, ಇದು ಈ ದೇಶದ ನೂರ ನಲವತ್ತು ಕೋಟಿ ಜನರ ಪ್ರಶ್ನೆ. ಕಾಶ್ಮೀರದಲ್ಲಿ H S M S hospital ಅಲ್ಲಿ ವೈದ್ಯನಾಗಿದ್ದಂಥ ತಾಜ್ ಮುಲ್ಲಾ ನಿನ್ನೆ ಅವನನ್ನ ಬಂಧಿಸಲಾಗಿದೆ. ಈಗ ಆರು ಏಳು ಡಾಕ್ಟರ್ಗಳನ್ನೇನು ಬಂಧಿಸಿದ್ದಾರೆ, ಅವರ ಪಡೆಯ ಇನ್ನೊಬ್ಬ ಸದಸ್ಯ ಈತ. ಅದರ ಜೊತೆಗೆ ಬೆಂಗಳೂರಿನಲ್ಲಿರುವಂಥ ಪಾಕಿಸ್ತಾನ ಮೂಲದ ಪ್ರಜೆಗಳ ಏನು ಆಸ್ತಿ ಇದೆಯಲ್ಲ, ನೂರಾರು ಕೋಟಿ ಆಸ್ತಿ, ಅದನ್ನ ಕೇಂದ್ರ ಗೃಹ ಇಲಾಖೆ ಇವತ್ತು ಹರಾಜಿಗಿಟ್ಟಿದೆ. ಹುಟ್ಟಡಗಿಸುವ ಕೆಲಸ, ಅದರ ಅಭಿಯಾನ ಆರಂಭ ಆಗಿದೆ. ಇದೇ ಹೊತ್ತಿನಲ್ಲಿ ತಾಲಿಬಾನಿಗಳು ಭಾರತದೊಟ್ಟಿಗೆ ಅಕ್ಷರಶಃ ನಿಂತಿದ್ದಾರೆ. ಎಷ್ಟು ಹೊತ್ತಿಗೂ two point O operation Sindoor ಆರಂಭ ಆಗಬಹುದು. ಹಾಗಾಗಿ ದೇಶ ಅತ್ಯಂತ ಸೂಕ್ಷ್ಮವಾದಂಥ ಸಂದಿಗ್ಧವಾದಂಥ ಸ್ಥಿತಿಯಲ್ಲಿ ನಿಂತಿದೆ. ತನ್ನ ಮೇಲೆ ಆದಂಥ ಈ ಆಘಾತವನ್ನ, ಅದಕ್ಕೆ ಪ್ರತಿಯಾದಂಥ ಪ್ರತಿಕಾರವನ್ನ ತೀರಿಸಿಕೊಳ್ಳುವಂತ ಸನ್ನಾಹದಲ್ಲಿದೆ. ಈಗ ದಯವಿಟ್ಟು ರಾಜಕೀಯ ಮಾಡಬೇಡಿ. ಈಗ ದಯವಿಟ್ಟು ನಮ್ಮ ಪ್ರಧಾನಿಗಳ ಬಗ್ಗೆ ಆಗ್ಲಿ, ಗೃಹ ಮಂತ್ರಿಗಳ ಬಗ್ಗೆ ಆಗ್ಲಿ, ರಕ್ಷಣಾ ಮಂತ್ರಿಗಳ ಬಗ್ಗೆ ಆಗ್ಲಿ, ನಮ್ಮ ಪಡೆಗಳ ಬಗ್ಗೆ ಆಗ್ಲಿ, ನಮ್ಮ ತನಿಖಾ ಸಂಸ್ಥೆಗಳ ಬಗ್ಗೆ ಆಗ್ಲಿ, ದಯವಿಟ್ಟು ಆ ಸಂದೇಹವನ್ನು ವ್ಯಕ್ತಪಡಿಸಬೇಡಿ. ವಿರೋಧ ಪಕ್ಷವಾಗಿ ವಿರೋಧ ಪಕ್ಷದ ನಾಯಕತ್ವವನ್ನು ವಹಿಸಿಕೊಂಡವರು ಯಾವ ಜವಾಬ್ದಾರಿಯನ್ನ ನಿರ್ವಹಿಸಬೇಕು, ಮತ್ತೆ ಈ ಹೊತ್ತಿನಲ್ಲಿ ಪ್ರಧಾನಿಯ ಕರ್ತವ್ಯ ಏನು, ಅದಕ್ಕೆ ಸರಿಸಮಾನವಾದಂಥ ಕರ್ತವ್ಯ ಪ್ರಜ್ಞೆಯನ್ನ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೈಗೊಳ್ತಾರೆ ನಿಧಾನವಾಗಿ ಆದರೂ ಅಂತ ಈ ದೇಶ ನಿರೀಕ್ಷೆ ಮಾಡ್ತಾ ಇದೆ. ಇದೇ ಈಗ ಎಪ್ಪತ್ತೆರಡು ಗಂಟೆ ಆಯ್ತು, ಇವರು ಎಲ್ಲಿದ್ದಾರೆ ಅಂತ ಸುಳಿವಿಲ್ಲ, ಮಾತಾಡಿಲ್ಲ. ಅದೇ ಸ್ಥಿತಿಯಲ್ಲಿ ಏನಾದರೂ ಇವತ್ತು ಬಿಜೆಪಿ ಇದ್ದಿದ್ರೆ ಕಾಂಗ್ರೆಸ್ಸಿಗರು ಮಾತಾಡುವ ಸ್ಥಿತಿಗತಿಗಳು ಹೇಗಿರ್ತಿದ್ವು? ತನಿಖಾ ಏಜೆನ್ಸಿಗಳ ವೈಫಲ್ಯದ ಬಗ್ಗೆ ಬೊಟ್ಟು ಮಾಡುವಂತ ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನಿನ ಸಂದರ್ಭದಲ್ಲಿ ಏನಾಗಿತ್ತು ಅನ್ನೋದರ ಬಗ್ಗೆ ಉತ್ತರಿಸಬೇಕಾಗತ್ತೆ. ಇಡೀ ಯು ಪಿ ಎ ಗೌರ್ಮೆಂಟಿನ ಹತ್ತು ವರ್ಷದಲ್ಲಿ ಬಾಂಬ್ಗಳ ಸುರಿಮಳೆ ನಡೀತಲ್ಲ, ಅದರ ಬಗ್ಗೆ ಮಾತಾಡಬೇಕಾಗತ್ತೆ, ಅದರ ಉತ್ತರದಾಯಿತ್ವವನ್ನು ಹೊರಬೇಕಾಗತ್ತೆ. ಆ ಇಡೀ ಸಂದರ್ಭಕ್ಕೆ ತಕ್ಕಾಗಿ ಇವತ್ತು ಕಾಲ ಕಳೆದಿರಬಹುದು, ಆದ್ರೆ ಅದರ ಬಿಸಿ ಆರಿಲ್ಲ. ಅದು ಒಂದಕ್ಕೊಂದು ಚೈನ್ ಲಿಂಕ್. ಅದು ಚಿದಂಬರಂ ಹೇಳಿದಂತ ಮಾತಿಗೆ ಉತ್ತರಿಸುವಂತ ನೈತಿಕತೆಯನ್ನ ಕಾಂಗ್ರೆಸ್ ಹೊರಬೇಕಾಗತ್ತೆ.
ರಾಜಕೀಯ ಮಾಡೋಣ, ಬೇರೆ ಬೇರೆ ಕ್ಷೇತ್ರ ಇದೆ ಅದಕ್ಕೆ. ಆದರೆ ದೇಶಕ್ಕೆ ಆಪತ್ತು ಬಂದಾಗ, ದೇಶವನ್ನೇ ಮುಗಿಸ್ಲಿಕ್ಕೆ ಹೊರಟಂತ ಒಂದು ವಿಚಿತ್ರಕಾರಕ ಶಕ್ತಿ ಒಂದುಗೂಡಿ ಬಂದಾಗ ನಾವೆಲ್ಲರೂ ಒಗ್ಗೂಡಿ ಅದನ್ನು ಎದುರಿಸಬೇಕೇ ಹೊರತು ಆಂತರಿಕವಾದ ವಿಚಾರವನ್ನ ಸಂಸತ್ತಿನಲ್ಲಿ ಕೂತು ಚರ್ಚೆ ಮಾಡಿ. ಈಗ ಅಲ್ಲ, ಈಗ ಅದು ಸಂದರ್ಭ ಅಲ್ಲ. ನಿಮ್ಮ ಕರ್ತವ್ಯವನ್ನ ನೀವು ಮಾಡಿ, ಅವ್ರ ಕರ್ತವ್ಯವನ್ನು ಅವ್ರು ಮಾಡ್ತಾರೆ. ಎರಡು ಆಡಳಿತ ಮತ್ತು ವಿರೋಧ ಪಕ್ಷ ಸೇರಿ ಇವತ್ತಿನ ಈ ಸಂದಿಗ್ಧಕ್ಕೆ ಉತ್ತರ ಕೊಡಬೇಕು. ಯಾಕೆಂತಂದ್ರೆ ಇದರ ಉದ್ದೇಶವೇ ಭಾರತವನ್ನ ಬಗ್ಗು ಬಡಿಯುವುದು. ಭಾರತದ ಏಳ್ಗೆಯನ್ನ ಸಹಿಸಲಾರದ ಶಕ್ತಿಗಳು ಒಂದಾಗಿದ್ದಾರೆ, ಧ್ರುವೀಕರಣಗೊಂಡಿದ್ದಾರೆ. ನೆನ್ಪಿಡಿ, ಈ ದೆಹಲಿಯ ಬಾಂಬಿನ ಘಟನೆಯ ಹಿಂದೆ ಇರುವಂತ ಜೈಷೆ ಮೊಹಮ್ಮದ್ ಇರ್ಬೋದು, ಇನ್ನೊಂದಿರ್ಬೋದು, ಅದು ಪಾಕಿಸ್ತಾನ ಮೂಲದ್ದು, ಟರ್ಕಿ ಮೂಲದ್ದು. ಅದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ನಾವು ಹೆಸರು ಹೇಳಬೇಕಾಗಿಲ್ಲ, ನಮ್ಮ ಜ ಭಾರತೀಯರಿಗೆ ಅದು ಅರ್ಥ ಆಗತ್ತೆ. ಹಾಗಾಗಿ ಈ ಕ್ಷುದ್ರ ರಾಜಕಾರಣವನ್ನು ಬಿಟ್ಟು ಆಪತ್ತಿನ ಈ ಸಂದರ್ಭದಲ್ಲಿ ಎಲ್ಲರೂ ಒಂದಾಗಿ ಈ ದುಷ್ಟಶಕ್ತಿಗಳನ್ನ ಬಗ್ಗು ಬಡಿಯಬೇಕು. ಇನ್ನಾದರೂ ವಿಪಕ್ಷಗಳು ಇದನ್ನು ಅರ್ಥ ಮಾಡ್ಕೊಳ್ತವೆ ಅನ್ನೋದನ್ನ ಭಾವಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ತೆ.